ಸೋದರ ದುಶ್ಶಾಸನ!
ಅಗ್ರಜ!
ತಾರಾಮಂಡಲ ಪರಿವೇಷ್ಟಿತನಾಗಿ, ತಾರಾಮಂಡಲ ಪರಿವೇಷ್ಟಿತನಾಗಿ ಮೆರವಿ ಧೃತರಾಷ್ಟ್ರ ಕುಮಾರರಿಗೆ ಆಧಾರು ಸರಿ ಸಮರಿಯರೇ. ಆ, ಆ. ಬಲರೆ ಮೆರವೆ ಛಲದಿ ಇದರೆಯೊಳ್, ಬಲರೆ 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 ಮೆರವೆ ಛಲದಿ, ಬಲರೆ ಮೆರವೆ ಛಲದಿ ಇದರೆಯೊಳ್, ಬಲರೆ ಮೆರವೆ ಛಲದಿ. ಭೀಷ್ಮ ದ್ರೋಣ ರವಿಸುತ ಕರ್ಣ, ಭೀಷ್ಮ ದ್ರೋಣ ರವಿಸುತ ಕರ್ಣ ದುಶ್ಶಾಸನಾದಿಗಳ ಬೆಂಬಲವೆನಗಿದೆ, ದುಶ್ಶಾಸನಾದಿಗಳ ಬೆಂಬಲವೆನಗಿದೆ. ಸಾರಿ ಭುಜಬಲ ಪರಾಕ್ರಮ ತೋರಿ, ತನು ಮನ ಧನವನ್ನು ಮೀರಿ. ಸಾರಿ ಭುಜಬಲ ಪರಾಕ್ರಮ ತೋರಿ, ತನು ಮನ ಧನವನ್ನು ಮೀರಿ, ಹಠ ಮಾಡಿ ಅರಿಗಳ ಶಿರವನ್ನು ಭರದಿಂದೊದಿಪೆ.
ಅಗ್ರಜ!
ಅರಿಗಳ ಶಿರವನ್ನು ಭರದಿಂದೊದಿಪೆ. ಬಲರೆ ಮೆರವೆ ಛಲದಿ, ಬಲರೆ ಬಲರೆ ಬಲು ಸಾಹಸದಿಂದ, ಬಲರೆ ಮೆರವೆ ಛಲದಿ, ಛಲದಿ. ಅಂತದೋಳ್ಮುಖ ಕೊಂತೆ ಕುವರರ, ಅಂತದೋಳ್ಮುಖ ಕೊಂತೆ ಕುವರರ ಬಿಡದೆ ನಾನು ರಾಜ್ಯವನಾಳುವೆ, ಬಿಡದೆ ನಾನು ರಾಜ್ಯವನಾಳುವೆ. ಹಠದೆ ಛಲದೆ ಬಾಳುವೆ ನಾನು. ಸೋದರ ದುಶ್ಶಾಸನ!
ಅಗ್ರಜ!
ಹಠದೆ ಛಲದೆ ಬಾಳುವೆ ನಾನು, ಬಾಳುತ್ತಲೇ ಮೆರೆಯುತ್ತಲೇ ಸುಖಿಸುತ್ತಲೇ. ಸೈಂಧವ!
ಮಿತ್ರ ದುರ್ಯೋಧನ!
ಬಾಳುತ್ತಲೇ ಮೆರೆಯುತ್ತಲೇ ಸುಖಿಸುತ್ತಲೇ, ಬಾಳುತ್ತ ಮೆರೆಯುತ್ತ ಸುಖಿಸುತ್ತ ನಾನು.
ಅಗ್ರಜ!
ಬಾಳುತ್ತ ಮೆರೆಯುತ್ತ ಸುಖಿಸುತ್ತ ನಾನು ಬಲರೆ ಮೆರೆವೆ ಜಲದಿ ಇದರೆಯೊಳ್ ಬಲರೆ ಬಲರೆ ಬಲು ಸಾಹಸದಿಂದ ಬಲರೆ ಮೆರೆವೆ ಜಲದಿ ಜಲದಿ. ಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಸಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆಯಿಂದ ಕಾಲ ಕಳೆದಿದ್ದ ಆ ಬಡ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಇದು ನ್ಯಾಯವೇ?
ಸುಯೋಧನ, ಪಾಂಡವರಿಗೆ ಬರಬೇಕಾದ
ಸುಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಪರಿಪಾಲಿಸು.
ಕೊಡದೆ ಹೋದರೆ?
ಪಾಂಡವರು ನೀವು ಸಹೋದರರು.
ಕೊಡದೆ ಹೋದರೆ?
ಕೊಡದೆ ಹೋದರೆ ಯುದ್ಧವೂ ಸಿದ್ಧವಲ್ಲವೇ?
ಯುದ್ಧವು ಸಿದ್ಧವಲ್ಲವೇ?
ಯುದ್ಧ? ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದರೆ ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಾಚುನಂತಾಗಿ ಹೋಗುವರು.
ಅದು ಹಾಗಿರಲಿ.
ಅದು ಆಗಿರಲಿ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮಾಪಕನಾರು?
ಸರಿಯಾದ ಅಗ್ರಜ,
ಅಗ್ರಜ!
ಅಂಗರಾಜನಾದ ಕರ್ಣನಿಲ್ಲವೇ?
ಅಂಗರಾಜನಾದ ಕರ್ಣನಿಲ್ಲವೇ?
ಪೂಜ್ಯರಾದ ಭೀಷ್ಮಾಚಾರ್ಯರು ಆ ವಿಚಾರವನ್ನು ನಮಗೇನಬೇಕು? ಅದು ಹಾಗಿರಲಿ.
ಅದು ಆಗಿರಲಿ.
ಶ್ರೀಕೃಷ್ಣ ಪರಮಾತ್ಮನು ದಯಮಾಡಿಸುತ್ತಿರುವನು ಏನು?
ಏನ?
ದನ ಕಾಯುವನು
ದನ ಕಾಯುವ ಗೊಲ್ಲನು ಪರಮಾತ್ಮನೇ, ಪುರುಷೋತ್ತಮನೇ ನೆಟ್ಟಿಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕನುಗುಣವಾಗಿ ಏ ವಿದುರನ ಮುರುಕು ಚೋಪಡಿಯನ್ನು ಆಶ್ರಯಿಸಿದಂತೆ ಪ್ರಾರಂಭದಲ್ಲಿ ನಮಗೆಷ್ಟೊಂದು ಅಪಮಾನ.
ಪುರುಷ ನೆಟ್ಟಗೆ ತನ್ನ ಸುಯೋಧನ,
ಸುಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಬರುತ್ತಿರಲದೆ ನಿನ್ನಲ್ಲಿ ಯಾಚನೆಗಲ್ಲ.
ಪಾಂಡವರಿಗೆ ಬರಬೇಕಾದ ಅರ್ಧ
ವಿದುರ, ಪಾಂಡವರಿಗೆ
ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕೆಂದು
ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡುವ ವಿಚಾರದಲ್ಲಿ ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು.
ನಿನ್ನ
ಸಾಕು ಸುಮ್ಮನಿರು.
ಅದು ಈಗ ಅನಾವಶ್ಯಕ.
ಅದು ಈಗ ಅನಾವಶ್ಯಕ.
ದುರ್ಯೋಧನ, ನ್ಯಾಯವು ನಿನಗೆ ಅಧೀನವಾಗಿರೋದು.
ದುರ್ಯೋಧನ, ನ್ಯಾಯವು ಅಧೀನವು, ನ್ಯಾಯವು ಸರ್ವರಿಗೂ ಅಧೀನವು, ನ್ಯಾಯಕ್ಕೆ ಸರ್ವರು ಅಧೀನರು.
ರೋಗಿಗೆ ಅಪತ್ಯವು ಸತ್ಯವು
ರೋಗಿಗೆ ಅಪಥ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ.
ಅದು
ನಿನ್ನ ಬುದ್ಧಿಯು ವಿಕಲ್ಪವಾಗಿರುವುದು ಪುತ್ರ, ಆದ್ದರಿಂದಲೇ ನೀನು ಹೀಗೆ ಮಾತನಾಡುತ್ತಿರುವೆ.
ಅದು ಹಾಗಿರಲಿ.
ಅದು ಹಾಗಿರಲಿ.
ಪಾಂಡವರ ಪಕ್ಷಪಾತಿಯಾದ
ಪಾಂಡವರ ಪಕ್ಷಪಾತಿಯಾದ ಶ್ರೀಕೃಷ್ಣನು ಬರುತ್ತಿರುವನಂತೆ. ಯಾರಾದರೂ ಎದ್ದು ನಮಸ್ಕರಿಸಿದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾಗುವುದು. ಎಚ್ಚರಿಕೆ ಸಹೋದರ ದುಶ್ಯಾಸನ,
ಸಹೋದರ
ಅಗ್ರಜ!
ನಮ್ಮ ಸೈನ್ಯ ಸಂಘಟನಾಧಿಕಾರಿಗಳ ಪಟ್ಟಿಯನ್ನು ಕೊಡು. ಆಗ ನಾನು ಬರುವಾಗ ನಾನು ಅದನ್ನೇ ಎದುರು ನೋಡುತ್ತಾ ಕುಳಿತುಕೊಳ್ಳುವೆನು.
ಅಗ್ರಜ, ಇದು ತೆಗೆದುಕೊಳ್ಳಿ.
ಅಗ್ರಜ! ಇದು ತೆಗೆದುಕೊಳ್ಳಿ.
ಹೇಳಿ ಭೀಷ್ಮ ಇದ್ರ ಹೇಳಿ ಕರ್ಣ ಎಲ್ಲೇ? ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸು.
ಶ್ರೀಕೃಷ್ಣ ಪರಮಾತ್ಮರಿಗೆ, ಶ್ರೀಕೃಷ್ಣ
ಅವ್ರು ಹೇಳ್ಬೇಕು.
ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸಿ.
ಪರಮಾತ್ಮರಿಗೆ ನಮಸ್ಕರಿಸುವೆವು.
ಭೀಷ್ಮ ದ್ರೋಣಾದಿಗಳೇ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಏನು ದುರ್ಯೋಧನ ಎಷ್ಟು ಮೈಮರೆತು ಕುಳಿತಿರುವನು. ಭೀಷ್ಮ ದ್ರೋಣಾದಿಗಳು ದಿವಸ ನಮಸ್ಕರಿಸಲು ಕೂಡ ದುರ್ಯೋಧನ.
ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ.
ಕೃಷ್ಣ.
ಕೃಷ್ಣ.
ಅಶೀರಿಗಿರಿ ಚೇಚೆ, ರಾಜಾದಿರಾಜನಾದ ನೀವು ನನಗೆ ನಮಸ್ಕರಿಸದೆ ನಾನೇ ನಮಗೆ ಬಂದಿದ್ದನಲ್ಲ ಕೃಷ್ಣ.
ಕೃಷ್ಣ, ನಿನಗೆ ನಮಸ್ಕರಿಸಿದ ನನ್ನ ಹೆಮ್ಮೆಗೊಳ್ಳಬೇಡ.
ನಿನಗೆ ನಮಸ್ಕರಿಸಿ.
ನೀ ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇದೆಯೋ ಅಥವಾ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿದರು ಅಷ್ಟೇ.
ನನಗೆ ದೂತಲಕ್ಷಣ ತಿಳಿಯಲು.
ನೇರವಾದ ವಿಚಾರವನ್ನು ತಿಳಿಸು.